ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಈಗ ಆರು ಗಂಟೆಗೆ ಐತೆ ನೋಡ್ರಿ, ಶುಕ್ರವಾರ ನೋಡ್ರಿ. ಇವತ್ತು ಏನೇನೆಲ್ಲ ಕೆಲಸ ಮಾಡೀವಿ, ಈಗ ಕೆಲಸ ಏನು ನಡ್ದೈತೆ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ನಮ್ಮ ಅಕ್ಕ ಕಸ ಬೆಳಕ್ ಕುಂತಾಳ ನೋಡ್ರಿ. ನೋಡ್ರಿ, ಆಯ್ ಮಾಡಕ್ಕ. ಈಗ ಬರ್ರಿ ಒಳಗೆ, ಈಗ ಬರ್ರಿ ಒಳಕ್ಕೆ ಹೋಗನ್ರಿ.
ಅದು ಚಲೋ ಮಾಡಿಲ್ಲ.
ಹ್ಞೂ.
ಹಿಂಗೆ ತಗೊಂಡು
ಪೂಜೆ ಸಾಮಾನು ನೋಡ್ರಿ. ಹಿಂಗೆ ನೋಡ್ರಿ, ಈ ಶುಕ್ರವಾರ ಅಲ್ರಿ, ಅದಕ್ಕೆ ಮನೆ ಎಲ್ಲ ತೊಳ್ದೀವಿ ನೋಡ್ರಿ. ಒಳಗೆ ಹೋಗೊಂಬರ್ರಿ. ನೋಡ್ರಿ, ನೀರಲ್ಲಿ ಬೆಂಕಿ ಮಾಡ್ಯಾಳ್ರಿ ನಮ್ಮ ಅಕ್ಕ. ನಮ್ಮ ಮಮ್ಮಿಯಾರು ಪಾತ್ರೆ ಎಲ್ಲ ತಿಕ್ಕೊಟ್ಟಾರ ನೋಡ್ರಿ. ಈಗ ಇವನ್ನ ಡಬ್ಬ ಹಾಕ್ಬೇಕ್ರಿ. ಇಲ್ಲಿ ಗ್ಯಾಸನ್ನು ಕಿತ್ತಿತ್ರಿ, ಹಂಗೆ ತಿಕ್ಕ್ಯಾರ ನೋಡ್ರಿ ನಮ್ಮ ಮಮ್ಮಿಯಾರು. ಮನೆಯೆಲ್ಲ ತೊಳೆದೇವು ನೋಡ್ರಿ. ನೋಡ್ರಿ.
ಈಗ ಎಲ್ಲ ಕೆಲಸ ಆಗೈತಿ ನೋಡ್ರಿ ನಮ್ದು. ನಮ್ಮ ಮಮ್ಮಿಯಾರೆಲ್ಲ ಪಾತ್ರೆ ಅವನ್ನೆಲ್ಲ ತಿಕ್ಕೊಟ್ಟಾರಿ. ದೇವ್ರ ಸಾಮಾನ, ಗ್ಯಾಸ್ ಎಲ್ಲ ತಿಕ್ಕೊಟ್ರಿ. ಮನೆ ಎಲ್ಲ ವರ್ಷೈತ್ರಿ ಕಸದಪ್ಪಿ. ಈಗ ನಮ್ಮ ಮಮ್ಮಿಯರಿಗೆ ಬೇರೆಸ್ಕೊಡಂಬರ್ರಿ.
ನೋಡ್ರಿ, ಇದು ಮಂಚ ಎಲ್ಲ ತ ಏನದು ಒರ್ಸಿವ್ ನೋಡ್ರಿ, ರೂಮನ್ನು ಒರ್ಸಿವ್ರಿ. ಬರ್ರಿ ಹೊರಗೆ ಹೋಗೋಣ. ಇಲ್ಲಿ ಕಸ ಬಳ್ದಾಳ್ರಿ ನಮ್ಮ ಅಕ್ಕ. ಈಗ ಒರ್ಸೋದಷ್ಟ ಐತ್ ನೋಡ್ರಿ. ಅಲ್ಲಿ ಅಂಗ್ಳಕ್ಕೆ ನೀರು ಹೊಡಿಬೇಕ್ರಿ, ಇವನ್ನ ಹೊಡಿತೀವ್ರಿ.
ವರ್ಷ ಬಿಡು, ಬಡ ಬಡ ವರ್ಷ.
ನೋಡ್ರಿ ನೋಡ್ರಿ.
ಅಂಗಳಕ್ಕ ನೀರು ಹೊಡ್ಯಾಕತ್ತೀವಿ ನೋಡ್ರಿ.
ಈಚೆ ಕಡೆ ಕೊಡಿ, ಈಚೆ ಇಲ್ಲಿ ಕೊಡಿ. ನೋಡ್ರಿ, ಅಂಗಳಕ್ಕೆಲ್ಲ ನೀರು ಹೊಡೆದ್ರಿ. ಈಗ ಅದನ್ನ ಒರೆಸ್ಬೇಕು ನೋಡ್ರಿ. ಅಲ್ಲಿ ಅರಿಬಿ ಹಿಂಡಿಟ್ಟಾಳ್ರಿ ನಮ್ಮ ಅಕ್ಕ, ಅದನ್ನ ಒರೆಸ್ಬೇಕು ನೋಡ್ರಿ ಈಗ. Mummy, good morning mummy.
Good morning.
ನಮ್ಮ ಮಮ್ಮಿ ಯಾರು ನೋಡ್ರಿ, ಈಗ ಪಾತ್ರೆ ಎಲ್ಲ ತಿಕ್ಕಿ ಅಲ್ಲಿ ತಿಕ್ಕ ಕುಂತಾರ ನೋಡ್ರಿ.
ಬ್ರಷ್ ಮಾಡಕತ್ತಾರ ತೊಳೆದಿಲ್ಲ.
ಬ್ರಷ್ ಮಾಡತ್ತಾರ, ಬ್ರಷ್ ಮಾಡಕ್ ಕುಂತಾರ ನೋಡ್ರಿ.
ಒಂದ ಕಿಟ್ ಹಿಡ್ಕೊಂಡ್ ಹೋಗ್ಬಿಡ್ ಬಾ. ಇಲ್ಲಿ ಹಿಡ್ ತುಂಬಿಸ್ ನಾನು ಬಡ ಬಡ ವರ್ಷ.
ನೋಡ್ರಿ.
ಈಗ ನೋಡ್ರಿ, ನಮ್ಮ ತಂಗಿ ಪೂಜೆ ಮಾಡ್ಯಾಳ ಶುಕ್ರವಾರ ಇವತ್ತು. ಈ ಥರ ಪೂಜೆ ಮಾಡ್ಯಾಳ ನೋಡ್ರಿ. ಈ ಕಡೆ ನಮ್ಮ ಮಮ್ಮಿಯರು ಮುಂಜಾನೆ ಒಂದು ಸ್ವಲ್ಪ ಪಲಾವನ್ನ ಮಾಡಾಕ್ತಾರ್ರಿ. ಈಗ ಎಣ್ಣೆ ಹಾಕಿ ಜೀರಿಗೆ ಸಾಸ್ವೆ ಹಾಕ್ಯಾರ್ರಿ. ಈಗ ಕರಿಬೇವು ಹಾಕಿದ್ರು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಾಕತ್ತಾರ್ರಿ. ಒಂದು ಸ್ವಲ್ಪ ತರಕಾರಿ ಇದ್ವು, ಅವನ್ನೆಲ್ಲ ಹೆಚ್ಚಿಟ್ಕೊಂಡಾರ ಈ ಕಡೆ. ಈಗ ಎಲ್ಲ ತರಕಾರಿ ಹಾಕಿದ್ರು ನೋಡ್ರಿ. ಟಮಾಟೆ ಹಣ್ಣು, ಗಜ್ಜರಿ, ಬೀಟ್ರೋಟು ಎಲ್ಲ ಹಾಕಿದ್ರು ನೋಡ್ರಿ. ಸೌತೆಕಾಯಿ ಎಣ್ಣೆಗ ಫ್ರೈ ಮಾಡಾಕತ್ತಾರ.
ಈಗ ನೋಡ್ರಿ, ಪಲಾವನಂತ್ರ ಮಸ್ತಾಗಿ ರೆಡಿ ಆಗೈತ್ರಿ. ಇದಕ್ಕೆ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕಂತಾರ ನೋಡ್ರಿ. ನಾವು ಕುಕ್ಕರ್ನಾಗನ ಮಾಡೀವಿ ನೋಡ್ರಿ. ಈ ಕಡೆ ಶೇಂಗ ಶೇಂಗಾ ಪುಡಿ ಮಾಡಕ್ಕೆ ಕುಂತಾರ ನೋಡ್ರಿ. ಇವು ಶೇಂಗಾ ಕಾಳನ್ನೆಲ್ಲ ಹುರಿದು ಶೇಂಗಾ ಪುಡಿ ಮಾಡಕ್ಕೆ ಉಪ್ಪು ಹಾಕಕ್ಕೆ ಕುಂತಾರ ನೋಡ್ರಿ. ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕ ಕೊತ್ ಕರಿಬೇವು ಹಾಕಕ್ಕೆ ಕುಂತಾರ ನೋಡ್ರಿ. ಒಂದು ಸ್ವಲ್ಪ ಖಾರ.
ಸಾಕ?
ಹ್ಞೂ, ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶೇಂಗಾ ಪುಡಿ.
ಅದು ಮೊದ್ಲಾಗಿಂದಿತ್ತ ಅದು.
ಅದನ್ನ ಹಾಕ್ಯಾರ ನೋಡ್ರಿ.
ಹ್ಞೂ, ಸ್ವಲ್ಪ ಅದು ಕಡ್ಲೆ ಪುಡಿ ಇತ್ತಲ್ಲ, ಅದನ್ನ ಖಾಲಿಯಾಗಿ ತೀಟ ಉಳ್ದೈತಿ. ಅಕ್ಕೆ ಮತ್ತೆ.
ಹ್ಞೂ.
ಈಗ ನಮ್ಮ ಅಪ್ಪಾಜಿಯರಿಗೆ ಮತ್ತು ನಮ್ಮ ಸಿದ್ದುಗ ಬಡಿಸ್ಕೊಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು ಪಲಾವನ್ನ. ಇಲ್ಲೇ ನಮ್ಮ ಸಿದ್ದು ಕುಂತಾನ್ರಿ.
ಹ್ಞೂ.
ಈಗ ಶೇಂಗಾ ಪುಡಿ ಎಲ್ಲ ಮಿಕ್ಸಿ ಹಾಕ್ಯಂಬಂದ್ಲ ನೋಡ್ರಿ ನಮ್ಮ ತಂಗಿ.
ಹಾಕ್ಲನಪ್ಪ? ಸ್ವಲ್ಪ ಹಾಕ್ಲಾ? ಹ್ಞೂ, ತೊಗೊಂಡು ಪ್ಲೇಟ್.
ಈಗ ನಮ್ಮ ಅಪ್ಪಾಜಿಯವ್ರಿಗೆ ಕೊಡಂಬರ್ರಿ.
ನಮ್ಮ ಅಪ್ಪಾಜಿಯರೆಲ್ಲ ಸ್ನಾನ ಮಾಡಿ ಈಗ ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗ್ಯಾರ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಪಲಾವ್ ಮಾಡ್ರೇನು?
ಹಾಂ.
ಪಲಾವ್ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಹಾಂ.
ಈಗ ನೋಡ್ರಿ, ಸಾಯಂಕಾಲ ಆರು ಏಳು ಗಂಟೆ ಆಗೈತ್ರಿ. ನಮ್ಮ ಅಕ್ಕ ಇಲ್ಲ ಚಿತ್ರಾನ್ನ ಮಾಡಕ್ಕಂತಾಳ್ರಿ. ಚಿತ್ರಾನ್ನಕ್ಕ ಒಗ್ಗರಣೆ ಕೊಡಕ್ಕಂತಾಳ ನೋಡ್ರಿ.
ಅಲ್ಲಿ ಅನ್ನ ರೆಡಿ ಆಗೈತೆ ನೋಡ್ರಿ.
ಇಲ್ಲಿ ಅನ್ನ ರೆಡಿ ಆಗೈತಿ ನೋಡ್ರಿ. ಬರ್ರಿ, ದೇವ್ರ ಮುಂದೆ ನಾ ದೀಪ ದೀಪ ಹಚ್ಚಿ ನೋಡ್ರಿ. ನೋಡ್ರಿ, ಬರ್ರಿ ಹೊರಗೆ ಹೋಗೋಣ. ಇಲ್ಲದ ನೋಡ್ರಿ ನಮ್ಮ ಅಕ್ಕ.
ಆಯ್ತು, ಈಗ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ಎಣ್ಣೆ, ಶೇಂಗಾಕಾಳು, ಒಂದು ಸ್ವಲ್ಪ ಉದ್ದಿನ ಬೇಳೆ ಇದ್ದಿರಿ, ಅವು ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಎಲ್ಲ ಹಾಕೀನಿ. ಈಗ ಉಪ್ಪು ಹಾಕತ್ತೀನಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹಾಕೀನಿ. ಅರ್ಶಿನ ಪುಡಿ ಹಾಕೀನಿ. ಈಗ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಮಸಾಲೆ ಖಾಲಿ ಆಗೈತ್ರಿ, ಅದಕ್ಕೆ ಏನೇನು ಐತೆ ಅದನ್ನೆಲ್ಲ ಹಾಕಿ ಮಾಡಕತ್ತೀನಿ ನೋಡ್ರಿ. ನಿಂಬೆಹಣ್ಣು ಹಿಂಡನ್ರಿ. ಈಗ ನಿಂಬೆಹಣ್ಣು ಹಿಂಡಿ ನೋಡ್ರಿ.
ಈಗ ನೋಡ್ರಿ, ಮಸ ಇದೇನದು ಚಿತ್ರಾನ್ನಕ್ಕ ಒಗ್ಗರಣೆ ರೆಡಿ ಆಗೈತ್ರಿ. ಈಗ ಅದನ್ನ ಅನ್ನ ಹಾಕಿ ಕಲಸ್ಬೇಕು ನೋಡ್ರಿ.
ಅನ್ನ ಕಲ್ಸ್ ಅನ್ನ ಕಲ್ಸೋದು ಅಷ್ಟೇ ರೀ ಈಗ.
ಈಗ ಬರ್ರಿ ಹೊರಗೆ ಹೋಗೋಣ. ನೋಡ್ರಿ, ನಮ್ಮ ತಮ್ಮ ಇಲ್ಲಿ ಆಟ ಆಡಕ್ ಅಲ್ಲಿ ಕುಂತ ನೋಡ್ರಿ ನಮ್ಮ ತಮ್ಮ. ಹ್ಮ್. ನೋಡ್ರಿ, ನಮ್ಮ ತಮ್ಮ ಅಲ್ಲಿ ಕುಂತ ನೋಡ್ರಿ. ನೋಡ್ರಿ, ಇವತ್ತಿನ ಅಂದ್ರೆ ಸಾಯಂಕಾಲ ಆರು ಗಂಟೆ ಆಗೈತ್ರಿ ಈಗ. ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕಸ ಹೊಡೆದು ನೀರೆಲ್ಲ ಹಾಕಿದ್ದೆ ನೋಡ್ರಿ. ಸಿದ್ದು ನೋಡ್ರಿ, ಬರ್ರಿ ಈಗ ಒಳಗೆ ಹೋಗನ್ರಿ.
ನೋಡ್ರಿ, ಇಲ್ಲಿ ಅನ್ನ ಹಾಕಿ ನಮ್ಮ ಅಕ್ಕ ಕಲ್ಸಕೊಂತಾಳ ನೋಡ್ರಿ ಇದನ್ನ.
ಅನ್ನ ಹಾಕಿದ್ನೆ, ಈಗ ಕಲ್ಸಾಕ.
ನೋಡ್ರಿ, ಈಗ ಇದನ್ನೆಲ್ಲ ಕಲಸಿ ರೆಡಿ ಮಾಡಿ ರೆಡಿ ಮಾಡ್ಯಾಳ ನೋಡ್ರಿ ನಮ್ಮ ಅಕ್ಕ.
ಒಂದು ಸ್ವಲ್ಪ ಕೊತ್ತಂಬರಿ ಇತ್ತು ರೀ, ಅದನ್ನ ಹಾಕತ್ತೆ ನೋಡ್ರಿ. ರೆಡಿ ಆಯ್ತು ನೋಡ್ರಿ ಚಿತ್ರಾನ್ನ. ಗ್ಯಾಸ್ ಬಂದ್ ಮಾಡಿಬಿಡೋಣ.
ನೋಡ್ರಿ, ಈಗ ಮಸ್ತಾಗಿ ಚಿತ್ರಾನ್ನ ರೆಡಿ ಆತ್ರಿ. ಇಲ್ಲಿ ಸ್ವಲ್ಪ ಬೇಳೆ ಅನ್ನ ಉಳ್ದೈತ್ರಿ. ನೋಡ್ರಿ, ಮಸ್ತಾಗಿ ಚಿತ್ರಾನ್ನ ರೆಡಿ ಆತ್ ನೋಡ್ರಿ. ನಮ್ಮ ತಮ್ಮ ಬಂದ್ ನೋಡ್ರಿ ಇಲ್ಲಿ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್. ಬಾಯ್. ಹಂಗ ನಮ್ಮ ಮನೆಗೆ ಚಿತ್ರಾನ್ನ ಉಣ್ಣಕ ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ.